ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕನ್ನಡದಲ್ಲಿ ಆ ಅಕ್ಷರದಿಂದ ಪ್ರಾರಂಭವಾಗುವ ಹತ್ತು sarala padagalu ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಅಡವಿ. ಅ ಡ ವಾಗುಡಿಸು ವಿ. ಅಡವಿನ ಇಂಗ್ಲಿಷ್ನಲ್ಲಿ ಹೇಗೆ ಬರೆಯೋದು ನೋಡೋಣ. ಹಾಗೆ ಎ, ಡಾಗೆ ಡಿ ಎ, ವಿ ಅಕ್ಷರಕ್ಕೆ ವಿ ಐ. ನೀವು ಇದನ್ನು ಸೌಂಡ್ಸ್ ತಿಳ್ಕೊಂಡಿದ್ರೆ ಈಸಿಯಾಗಿ ಬರಿಬೋದು. ನೆಕ್ಸ್ಟ್ ಅರಣ್ಯ. ಆ ರ ನಾಗೆ ಯಾವತ್ತು ಅರಣ್ಯ. ಎಷ್ಟೋ ಜನಕ್ಕೆ ನಾ ಬದಲು ನಾ ಬರಿಬೇಕೇನೋ ಅನ್ನೋದು ಡೌಟ್ ಆಗುತ್ತೆ. ಈ ನಾ ಅಕ್ಷರ ಬರಿಬೇಕೇನೋ ಅಂತ ಡೌಟ್ ಇರುತ್ತೆ. ಇದು ತಪ್ಪಾಗುತ್ತೆ. ಈ ನಾ ಅಕ್ಷರನೇ ಬರಿಬೇಕು. ನಾ ನ ನಾಲ್ಗೆನ ಮಡಿಸಿ ಹೇಳ್ತೀವಿ, ನಾನ ಹಲ್ಲಿನ ತುದಿಗೆ ನಾಲ್ಗೆನ ಟಚ್ ಮಾಡಿಸಿ ಹೇಳ್ತೀವಿ. ಹಾಗಾಗಿ ನಾಲ್ಗೆ ಮಡಚಿ ಹೇಳಿರೋದ್ರಿಂದ ಈ ನಾ ಅಕ್ಷರನೇ ಬರಿಬೇಕು. ಹಾಗೆ ಎ, ರಾಗೆ ಆರ್ ಎ, ನ್ಯ ಎನ್ ವೈ ಎ ಅರಣ್ಯ. ನೆಕ್ಸ್ಟ್ ಅಮೃತ. ಆ ಮಾಗೆ ಒಟ್ಟಸುಳ್ಳಿ ತ ಅಮೃತ. ಹಾಗೆಯೇ ಮೃ ಎಂ are you, ತಾಗೆ T A, A M R U T A Amrutha. Next Akshaya. ಆ ಕಾಬರ್ದು ಶಾವತ್ತು ಹಾಗೆ ಯ, ಹಾಗೆ ಎ ಕ್ಷ ಕೆ ಎಸ್ ಎಚ್ ಎ. ಕ್ಷ ಅಕ್ಷರಕ್ಕೆ ಕೆ ಎಸ್ ಎಚ್ ಎ ನಾಲ್ಕು ಅಕ್ಷರ ಬರಿಬೇಕು. ಯಾಗೆ ವೈ ಎ ಅಕ್ಷಯ. ನೆಕ್ಸ್ಟ್ ಅಗತ್ಯ. ಆ ಗ ತಾಗೆ ಯಾವತ್ತು ಅಗತ್ಯ. ಹಾಗೆಯೇ ಗ ಜಿ ಎ ತ್ಯ ಟಿ ವೈ ಎ ಅಗತ್ಯ. ನೆಕ್ಸ್ಟ್ ವರ್ಡ್ ಅಂಕುಶ. ಆ ಅನುಸ್ವಾರ ಕಾಕೊಂಬೂಕು ಶ ಅಂಕುಶ. ಹಾಗೆಯೇ ಅನುಸ್ವಾರಕ್ಕೆ ಇಲ್ಲಿ ನ ಸೌಂಡ್ ಬಂದಿದೆ. ಕೆಲವೊಂದು ಪದಗಳಲ್ಲಿ ಅನುಸ್ವಾರಕ್ಕೆ ಮ ಸೌಂಡ್ ಬರುತ್ತೆ. ಇಲ್ಲಿ ನ ಸೌಂಡ್ ಬಂದಿರೋದ್ರಿಂದ ನ ಸೌಂಡ್ಗೆ ಎನ್ ಲೆಟರ್ ಬರೀಬೇಕು. ಕೂಗೆ ಕೆ ಯು ಶ ಎಸ್ ಎಚ್ ಎ ಅಂಕುಶ. ನೆಕ್ಸ್ಟ್ ಅಕ್ಷತ. ಹಾಗೆ ಆ ಬರ್ದು ಕ್ಷ ಬರ್ದು ತ ಅಕ್ಷತ. ಹಾಗೆಯೇ ಕ್ಷಾಗೆ ಯಾವೆಲ್ಲ ಲೆಟರ್ಸ್ ಬರಿಬೇಕು? K S H A, K S H A. ತಾಗೆ T A, Akshata. Next word Ankita. ಅ ಅನುಸ್ವಾರ ಕಾಗುಡಿಸು ಕಿ ಮತ್ತು ತ, ಅಂಕಿತ. ಹಾಗೆಯೇ ಅನುಸ್ವಾರ K N K I ಕಿ ಟಿ ಎ ತ, ಅಂಕಿತ. ನೆಕ್ಸ್ಟ್ ಅಕ್ಷರ. ಅ ಕ್ಷ ರ. ಹಾಗೆಯೇ ಕ್ಷಗೆ ಕೆ ಎಸ್ ಎಚ್ ಎ, ರಾಗೆ ಆರ್ ಎ, Akshara. Next word ಅತ್ಯದ್ಭುತ. ಆ ತಾಗೆ ಯಾವತ್ತು ದು ಬರೆದು ಮಹಾಪ್ರಾಣ ಭಾವತ್ತು ಹಾಗೆ ತ, ಅತ್ಯದ್ಭುತ. ಹಾಗೆಯೇ ತ್ಯ ಟಿ ವೈ ಎ ಭೂ, ದುಗೆ ದು ಸೌಂಡ್ ಬರುತ್ತೆ, ಹಾಗಾಗಿ ಡಿ ಮಹಾಪ್ರಾಣ ಆಗಿರೋದ್ರಿಂದ ಟಿ ಎಚ್ ಬಿ ಯು ಅದ್ಭುತ, T A. Next word Arpita. ಆ ಪಾಗುಡಿಸು ಪಿ ಅರ್ಕಾವತ್ತು ತ, ಅರ್ಪಿತಾ. ಹಾಗೆ ಎ ಫಸ್ಟು ಅರ್ಕಾವತ್ನ ಪ್ರೊನೌನ್ಸ್ ಮಾಡ್ತೀವಿ, ಹಾಗಾಗಿ ಅರ್ಕಾವತ್ಗೆ ಆರ್, ಪಿಗೆ ಪಿ ಐ, ತಾಗೆ T A, Arpita. A R P I T A, Arpita. Next ಅಂಜೂರ. ಆ ಅನುಸ್ವಾರ ಜ ಕೊಂಬಿನಲ್ಲಿ ಜು ಮತ್ತು ರ. ಹಾಗೆಯೇ ಅನುಸ್ವಾರಕ್ಕೆ ಎನ್, ಜೂಗೆ J U R A. J U ಜಾಗದಲ್ಲಿ ಜೆ ಡಬಲ್ ಓ ಬರೆದ್ರು ಆಗುತ್ತೆ, ಅಂಜೂರ. ನೆಕ್ಸ್ಟ್ ವರ್ಡ್ ಅಂಜಲಿ. ಅ ಅನುಸ್ವಾರ ಜ ಲಿ, ಅಂಜಲಿ. ಹಾಗೆಯೇ ಅನುಸ್ವಾರಕ್ಕೆ ಎನ್, ಜ ಜೆ ಎ, ಲೀಗೆ L I, A N J A L I, Anjali. Next Asura. ಆ ಸಾಕೊಂಬು ಸು ರ, ಅಸುರ. ಹಾಗೆ ಎ ಸು ಎಸ್ ಯು ರ ಆರ್ ಎ, ಅಸುರ. ನೆಕ್ಸ್ಟ್ ಅಲ್ಪ ತೃಪ್ತಿ. ಆ ಲಾ ಬರ್ದು ಪಾವತ್ತು, ತಾ ಬರ್ದು ಒಟ್ರು ಸುಳ್ಳಿ, ಹಾಗೆ ಪಿ ಬರೆದು ತಾವತ್ತು, ಅಲ್ಪ ತೃಪ್ತಿ. ಹಾಗೆಯೇ ಅಲ್ಪ ಎಲ್ ಪಿ ಎ ತ್ರಿಗೆ ಟಿ are you T P T I, ಅಲ್ಪ ತೃಪ್ತಿ. ನೆಕ್ಸ್ಟ್ ವರ್ಡ್ ಅಧಿಕ. ಆ ಮಹಾಪ್ರಾಣಧಿ ಕ, ಆಗೆ A the D H I, ಕಾಗೆ ಕೆ ಎ, ಅಧಿಕ. ನೆಕ್ಸ್ಟ್ ಅವಸರ. ಅ ವ ಸ ರ, ಅವಸರ. ಆಗೆ ಎ ವಿ ಎ ವ ಎಸ್ ಎ ಸ ಆರ್ ಎ ರ, ಅವಸರ. ಇವತ್ತು ಯಾವೆಲ್ಲ ವರ್ಡ್ಸ್ನ ಕಲ್ತ್ಕೊಂಡ್ವಿ ಮತ್ತೊಂದು ಸರಿ ನೋಡೋಣ. ಅಡವಿ, ಅರಣ್ಯ, ಅಮೃತ, ಅಕ್ಷಯ, ಅಗತ್ಯ, ಅಂಕುಶ, ಅಕ್ಷತ, ಅಂಕಿತ, ಅಕ್ಷರ, ಹಾಗೆ ಅತ್ಯದ್ಭುತ, ಅರ್ಪಿತ, ಅಂಜೂರ, ಅಂಜಲಿ, ಅಸುರ, ಅಲ್ಪತೃಪ್ತಿ, ಅಧಿಕ ಮತ್ತು ಅವಸರ.